ಶ್ರೀ ಶನೇಶ್ವರಾಯ ನಮಃ. Shri Satya Shanischara ಸ್ವಾಮಿ, ಶ್ರೀ ಸತ್ಯಮಾರುತಿ ಸ್ವಾಮಿ ದೇವಸ್ಥಾನ, SN ನಗರ, ಮೊದಲನೇ ತಿರುವು, ಸಾಗರ. ಆಸ್ತಿಕ ಭಕ್ತ ಮಹಾಶಯರೇ, 5ನೇ ವರ್ಷದ ವರ್ಧಂತೋತ್ಸವದ ಪ್ರಯುಕ್ತವಾಗಿ ದಿನಾಂಕ 15/3/2025ನೇ ಶನಿವಾರ ಶ್ರೀ ಶನೇಶ್ವರ ಸ್ವಾಮಿ ದೇವರಿಗೆ ಕಲಾಭಿವೃದ್ಧಿ ಹವನ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆ ಇರುತ್ತದೆ. ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ತನುಮನ ಧನಗಳಿಂದ ಸಹಕರಿಸಿ, ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀ ಶನೇಶ್ವರ ಸ್ವಾಮಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಶ್ರೀ ಕ್ಷೇತ್ರಕ್ಕೆ ದೇಣಿಗೆ ನೀಡುವ ಭಕ್ತಾದಿಗಳು ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ನಂಬರ್ಗೆ ಕಳುಹಿಸಬೇಕಾಗಿ ವಿನಂತಿ.